ಆದ್ಮೇಲೆ ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾಡಿನ ಹೆಸರಾಂತ ಚಿಂತಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಡಾಕ್ಟರ್ ವಿಠಲ್ ವಗ್ಗನ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ದೇಶಕ್ಕೆ ಸ್ವತಂತ್ರ ಸಿಕ್ಕು 70 ವರ್ಷಗಳು ಗತಿಸಿ ಹೋದರೂ ಕೂಡ ಇವತ್ತಿಗೂ ದಲಿತ ಸಮಾಜ ಇಲ್ಲ ಸಲ್ಲದ ಊಹಾಪೋಹಗಳನ್ನು ನಂಬಿ ಬದುಕ್ತಿರುವಂಥದ್ದು ನಮ್ಮ ನಿಮ್ಮ ಮಧ್ಯೆ ಇದೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ನಮಗೋಸ್ಕರ ಎಷ್ಟೆಲ್ಲ ಹೋರಾಟಗಳನ್ನು ಮಾಡಿದರು, ಎಷ್ಟೆಲ್ಲ ಚಿಂತನೆಗಳನ್ನು ಮಾಡಿದ್ರು ಅನ್ನೋದು ನಾವೆಲ್ಲ ಕೂಡ ಈ ಜೀವಿತಾವಧಿಯಲ್ಲಿ ಅವರ ಋಣವನ್ನು ತೀರಿಸಲಿಕ್ಕೆ ಆಗೋದೇ ಇಲ್ಲ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಜೀವಿತ ಕಾಲದಲ್ಲಿ ಏನಾದರೂ ದುಃಖ ಪಟ್ಟಿರ್ತಕ್ಕಂಥ ಒಂದು ದಿನ, ಭಾಳಷ್ಟು ನಿರಾಶದಾಯಕವಾಗಿ ಅವರು ನೊಂದಿರ್ತಕ್ಕಂಥ ಒಂದು ದಿನ ಅಂದ್ರೆ ಅದು ಇವತ್ತಿನ ದಿನ 24. ಇವತ್ತು ಪೂನಾ ಪ್ಯಾಕ್ಟ್ ಅಂತಾರೆ, ಪೂನಾ ಒಪ್ಪಂದ ಅಂತಾರೆ. ಪೂನಾ ಪ್ಯಾಕ್ಟ್ ಅಂತ ಈ ಹಲವು ನಾನು ಪಕ್ಷದ ಹೆಸರುಗಳನ್ನ ಹೇಳಲಿಲ್ಲ. ಹಲವಾರು ಏನಂದ್ರೆ ನಮ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕಾಗಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡ್ರು, ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ ಉಪವಾಸ ಮಾಡಿದ್ರು. ಹೀಗೆ ಹಲವಾರು ರಾಜಕೀಯ ಪಕ್ಷಗಳು ಅವರನ್ನು ಅವರ ಬೆನ್ನು ಚಪ್ಪಿಸುವಂಥದ್ದು, ಅವರನ್ನು ಪಿತಾಮಹ ಮಾಡುವ ದೃಷ್ಟಿಕೋನದಲ್ಲಿ ಮಾತಾಡ್ತಾರೆ. ಆದರೆ ನಿಜವಾಗಲೂ ಅವತ್ತು ಪೂನಾದ ಯರವಾಡ ಜೈಲಿನಲ್ಲಿ ಪೂನಾ ಒಪ್ಪಂದ ಆಗಿದ್ದು ಯಾಕೆ? ಅವತ್ತು ಅಸ್ಪೃಶ್ಯ ಜನಾಂಗದ ಮರಣ ಶಾಸನ ಬರೆಯಲಾಯಿತು. ಅವತ್ತು ಗಾಂಧಿ ಐತಿಹಾಸಿಕವಾಗಿ ದಲಿತ ಜನರಿಗೆ ಮಾಡಿರ್ತಕ್ಕಂಥ, ಅಸ್ಪೃಶ್ಯ ಜನಾಂಗಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಎಂಥದ್ದು, ಅದನ್ನು ಯಾಕೆ ರಾಜಕೀಯ ಪಕ್ಷಗಳು ಇವತ್ತಿಗೂ ಮುಚ್ಚಿಡ್ತಾರೆ? ಅಷ್ಟಕ್ಕೂ ಅವತ್ತು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಯಾಕೆ ನೊಂದ್ಕೊಂಡ್ರು, ಯಾಕೆ ಕಣ್ಣೀರು ಹಾಕಿದ್ರು, ಯಾಕೆ ಕಾಂಗ್ರೆಸ್ ಒಂದು ಉರಿಯುವ ಮನೆ ಅದರಲ್ಲಿ ಹೋಗಿ ಸುಟ್ಕೊಂಡು ಸಾಯ್ಬೇಡ್ರಿ ಅಂತ ಹೇಳಿದ್ರು ಅನ್ನತಕ್ಕಂಥ ಈ ಎಲ್ಲ ವಿಚಾರಗಳ ಮೇಲೆ ಬೆಳಕು ಚೆಲ್ಲಲಿಕ್ಕೆ ನಮ್ಮ ಜೊತೆ ಡಾಕ್ಟರ್ ವಿಠಲ್ ವಗ್ಗನ್ ಸರ್ ಅದಾರ. ಸರ್, ತಮಗೆ ಆತ್ಮೀಯವಾದಂಥ ಸ್ವಾಗತ. ಜೈ ಭೀಮ್.
ಜೈ ಭೀಮ್. ನಮೋ ಬುದ್ಧಾಯ ಸರ್.
ಇತಿಹಾಸದ ಪುಟದಲ್ಲಿ ಹುದುಗಿ ಹೋಗಿರುವ ಒಂದು ಕರಾಳವಾದಂಥ ಸತ್ಯ ಸರ್, ಏನು ಪೂನಾ ಪ್ಯಾಕ್ಟ್ ಅಂತ ಕರಿತೀವಿ.
ಹೌದು,
ಅದರ ಬಗ್ಗೆ ದಯವಿಟ್ಟು ನಮ್ಮ ಎಲ್ಲ ನನ್ನ ಸಂಘರ್ಷ ನ್ಯೂಸ್ನ ಪ್ರೇಕ್ಷಕರಿಗೆ ತಾವು ಇಂಚಿಂಚಾಗಿ ಮಾಹಿತಿ ಕೊಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.
ಕರ್ನಾಟಕದ ಪ್ರಜ್ಞಾವಂತ ಬಂಧುಗಳೆಲ್ಲರೂ ಕೂಡ ನಿಮ್ಮ ಗೆಳೆಯ ಡಾಕ್ಟರ್ ವಿಠ್ಠಲ್ ವಗ್ಗನ ಕ್ರಾಂತಿಕಾರಿ ಜೈ ಭೀಮ್ಗಳು. ಬಂಧುಗಳೇ, ಪೂನಾ ಪ್ಯಾಕ್ಟ್ ಅಂದ ತಕ್ಷಣ ಬರೀ 1932 ಸೆಪ್ಟೆಂಬರ್-24ರ ಆ ಒಂದು ವ್ಯವಸ್ಥೆ, ಆ ಷಡ್ಯಂತ್ರ, ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಮಾತ್ರ ಮಾತಾಡ್ತಾರೆ. ಆದರೆ ಹಿಂದಿರ್ತಕ್ಕಂಥ ಚಾರಿತ್ರಿಕ ಹಿನ್ನೆಲೆ ಕೂಡ ನಾವು ಮಾತಾಡಬೇಕಾಗತ್ತೆ. ಏನು ಚಾರಿತ್ರಿಕ ಹಿನ್ನೆಲೆ, ಪೂನಾ ಪ್ಯಾಕ್ಟ್ ಯಾಕಾಯಿತು ಅನ್ನೋದ್ರ ಬಗ್ಗೆ, ಆಮೇಲೆ ಅದರ ಹಂತಗಳೇನೇನು, ಆ ಪೂನಾ ಪ್ಯಾಕ್ಟ್ಗೆ ಬಂದು ಮುಟ್ಲಿಕ್ಕೆ ಹಂತ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಸ್ತೃತವಾಗಿರ್ತಕ್ಕಂಥ ಒಂದು ವಿಷಯ ಗಮನಕ್ಕೆ ತರ್ತಾ ಇದ್ದೀನಿ. 1818ರ ಭೀಮಾ ಕೋರೆಗಾಂವ್ ನಂತರ ಈ ಬೋಡೋ ಸಂಘರ್ಷ ಇತ್ತು, ಬಿರ್ಸಾ ಮುಂಡಾ ಸಂಘರ್ಷ ಇತ್ತು, ಇವರೆಲ್ಲರೂ ಕೂಡ ಟ್ರೈಬಲ್ ಜನಾಂಗ, ಅಂದರೆ ಈ ದೇಶದ ಮೂಲ ಭಾರತೀಯ ಜನಾಂಗ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾಯಿದ್ರು. ಈ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿರ್ತಕ್ಕಂಥ ಈ ತಳ ಸಮುದಾಯದ ಜನಾಂಗ ಕ್ರಾಂತಿಕಾರರನ್ನು ಸದೆ ಬಡಿಯುವ ಸಲುವಾಗಿ ಈ ದೇಶದಲ್ಲಿರ್ತಕ್ಕಂಥ ಆರ್ಯ ಮೂಲದಿಂದ ಬಂದಿರತಕ್ಕಂಥ ಎರಡು ಸಮುದಾಯಗಳು ಷಡ್ಯಂತ್ರಗಳ ಮೂಲಕ ಆ ಕ್ರಾಂತಿಕಾರಿಗಳನ್ನು ಮಟ್ಟ ಹಾಕಲು ಬ್ರಿಟಿಷರಿಗೆ ಸಹಾಯ ಮಾಡಿ ಆಯಾ ಕ್ಷೇತ್ರದಲ್ಲಿ, ಅಂದರೆ ಆಯಾ ಒಂದು ಹುದ್ದೆಗಳಲ್ಲಿ ಅಲಂಕರಿಸಿ ಅವರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಸೌಲಭ್ಯಗಳನ್ನು ಅನುಭವಿಸಿರ್ತಕ್ಕಂಥ ಸಮುದಾಯ. ಈ ಸಮುದಾಯ ಎಷ್ಟೇ ಷಡ್ಯಂತ್ರ ಮಾಡಿದ್ರು ಕೂಡ ಆ ಚಳವಳಿಗಾರರು ಏನಿದ್ದರು, ತಳ ಸಮುದಾಯದ ಚಳವಳಿಗಾರರು ಆ ಹೋರಾಟವನ್ನು ನಿಲ್ಲಿಸಲೇ ಇಲ್ಲ. ನಿಲ್ಲಿಸಲೇ ಇದ್ದಾಗ ಏತನ ಮಧ್ಯೆ ಏನಾಯಿತು ಅಂದರೆ, ಅದು 1818ರಿಂದ 1914ರ ಕಾಲಘಟ್ಟದಲ್ಲಿ ಪ್ರಪಂಚದಾದ್ಯಂತ ಫಸ್ಟ್ ವರ್ಲ್ಡ್ ವಾರದ ಒಂದು ಸಾಮೂಹಿಕವಾಗಿರ್ತಕ್ಕಂಥ ಸಂಘರ್ಷಕ್ಕೆ ಅಣಿಯಾಯಿತು. ಆವಾಗ ಎದೆ ಒಡೆದಿರ್ತಕ್ಕಂಥ ಬ್ರಿಟಿಷರು ಏನು ಮಾಡಿಬಿಟ್ರಂದರೆ, ಇಲ್ಲಿರ್ತಕ್ಕಂಥ ಆಯಾ ಕಠಿಣ ಸ್ಥಳದಲ್ಲಿ ಇರ್ತಕ್ಕಂಥ ಮತ್ತು ಕುತಂತ್ರಿಗಳು, ಷಡ್ಯಂತ್ರಿಗಳು ಏನಿದ್ದರು, ಮೇಲೆ ಅಧಿಕಾರಕ್ಕಾಗಿ ಹಪಹಪಿಸ್ತಕ್ಕಂಥ ಜನಾಂಗಕ್ಕೆ ಮತ್ತು ರಾಜಕೀಯ ನಾಯಕರುಗಳಿಗೆ ಅವ್ರಿಗೆಲ್ಲರೂ ಕೂಡ ಒಂದು ಆಶ್ವಾಸನೆ ಕೊಟ್ಟರು. ಏನು ಆಶ್ವಾಸನೆ ಕೊಟ್ಟರು ಅಂದರೆ, ಈಗೇನು ಫಸ್ಟ್ ಇದು ವರ್ಲ್ಡ್ ವಾರ್ ನಡೆದಿದೆಯಲ್ಲೋ, ಇದಕ್ಕೆ ಈ ಹಂತದಲ್ಲಿ ನೀವು ಯಾವುದೇ ರೀತಿಯ ದಂಗೆಗಳಾಗಲಿ ಕ್ಷೋಭೆಗಳಾಗಲಿ ಮಾಡಲಾರ್ದೇ, ನಮ್ಮ ವಿರುದ್ಧ ಯಾವುದೇ ರೀತಿಯ ಹೋರಾಟಗಳು ಮಾಡಿದ್ರೆ, ನೀವು ಈ ದೇಶದ ಕ್ರಾಂತಿಕಾರಿಗಳನ್ನು ತಟಸ್ಥಗೊಳಿಸಿದ್ದೇ ಆದರೆ ನಿಮಗೆ ನಾವು ಮುಂದಿನ ದಿನಗಳಲ್ಲಿ, ಅಂದರೆ ಈ ಯುದ್ಧ ಮುಗಿದಾದ ನಂತರ ನಿಮಗೆ ನಾವು ಪ್ರಾಂತೀಯ ಕ್ಷೇತ್ರಗಳಲ್ಲಿ ಮತ್ತು ಕೇಂದ್ರೀಯ ಕ್ಷೇತ್ರಗಳಲ್ಲಿ ನಿಮಗೆ ನಾವು ಪ್ರಾತಿನಿಧ್ಯತೆಯನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಒಂದು ವಾಗ್ದಾನವನ್ನು ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ 1914ರಿಂದ 1919ರವರೆಗೆ ಪ್ರಥಮ ವರ್ಲ್ಡ್ ವಾರ್ ಮುಗೀತೆ. ಮುಗಿದಾದ ತಕ್ಷಣ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ, ಬ್ರಿಟನ್ ಸರ್ಕಾರ ನಾವು ನುಡಿದಂತೆ ನಡಿಬೇಕು, ಇಲ್ಲದೆ ಹೋದರೆ ಈಗ ನಾವು ಸಾಕಷ್ಟು ಆರ್ಥಿಕವಾಗಿ ತುಂಬ ಕ್ಷೋಭೆಗೊಳಗಾಗಿದ್ದೀವಿ ವರ್ಲ್ಡ್ ವಾರ್ದಲ್ಲಿ. ಒಂದು ವೇಳೆ ಭಾರತೀಯರು ಮತ್ತೇನಾದರೂ ಕ್ರಾಂತಿಕಾರಿಗಳಿಗೆ ಸಪೋರ್ಟ್ ಮಾಡದಿದ್ದರೆ ಆ ಭಾರತ ಮೇಲೆ ಇರ್ತಕ್ಕಂಥ ಹಿಡಿತ ಕಡಿಮೆ ಆಗುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಅವ್ರಿಗೆ ಪ್ರಾಂತೀಯ ಶಾಸಕಾಂಗ ಸಭೆಗಳಲ್ಲಿ ಅವರಿಗೆ ನಾವು ಪ್ರಾತಿನಿಧ್ಯತೆಯನ್ನು ಕಲ್ಪಿಸ್ಕೊಡುವ ಸಲುವಾಗಿ ಅವಕಾಶವನ್ನು ಕಲ್ಪಿಸ್ಕೊಡೋಣ ಅಂತ ತಿಳಿದು ಅವ್ರು ಏನು ಮಾಡಿಬಿಡ್ತಾರೆ, ಬ್ರಿಟನ್ ಸರ್ಕಾರ 1919ರಲ್ಲಿ ಸೌತ್ ಬ್ರೋ ಅಂತಕ್ಕಂಥವ್ರ ನೇತೃತ್ವದಲ್ಲಿ ಸೌತ್ ಬ್ರೋ ಕಮಿಷನನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ. ಆ ಸೌತ್ ಬ್ರೋ ಕಮಿಷನ್ ಭಾರತಕ್ಕೆ ಬಂದಾಗ ಆಗತ್ತಾನೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಭಾರತಕ್ಕೆ ಅಣಿಯಾಗಿ ಭಾರತದಲ್ಲಿ ಸಾಮಾಜಿಕ ಚಳವಳಿ ಮತ್ತು ರಾಜಕೀಯ ಚಳವಳಿಯನ್ನು ಹಮ್ಮಿಕೊಳ್ಳಬೇಕು ಅಂತಕ್ಕಂಥ ಉತ್ಸುಕದಲ್ಲಿದ್ದರು. ಸೊ ಈ ಕಾಲಘಟ್ಟದಲ್ಲಿ ಸೌತ್ ಬ್ರೋ ಕಮಿಷನ್ ಭಾರತಕ್ಕೆ ಬರುತ್ತೆ. ಭಾರತಕ್ಕೆ ಬಂದಾಗ ಇಲ್ಲಿರ್ತಕ್ಕಂಥ ಆಂಗ್ಲೋ ಇಂಡಿಯನರಾಗಿರ್ಬೋದು, ಪರಿಶಿಷ್ಟ ಜಾತಿಯ ಪ್ರತಿನಿಧಿಗಳಾಗಿರ್ಬೋದು ಮತ್ತು ಪ್ರಾಂತೀಯ ಅರಸರ ಪ್ರತಿನಿಧಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಆಹ್ವಾನ ನೀಡಿ ಅವರ ಎವಿಡೆನ್ಸನ್ನು ತಗೊಳ್ತಾರೆ, ಸಾಕ್ಷಿಯನ್ನು ಕ್ರೋಢೀಕರಣ ಮಾಡ್ತಾನೆ ಯಾರು? ಸೌತ್ ಬ್ರೋ ಕಮಿಷನ್. ಆವಾಗ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಕೂಡ ಸಾಕ್ಷಿ ನುಡಿಯಲು ಸೌತ್ ಬ್ರೋ ಕಮಿಷನ್ ಹತ್ರ ಹೋಗ್ತಾರೆ. ಅಲ್ಲಿ ಹೋದಾಗ ಭಾರತದಲ್ಲಿರ್ತಕ್ಕಂಥ ಮೂಲ ಭಾರತೀಯರ ಸಾಮಾಜಿಕ ಶೋಷಣೆಗಳ ಬಗ್ಗೆ ಮತ್ತು ಅವರ ಆರ್ಥಿಕ ಕ್ಷೋಭೆಗಳ ಬಗ್ಗೆ ಮತ್ತು ಶೈಕ್ಷಣಿಕ ವಂಚನೆಯ ಬಗ್ಗೆ Baba Saheb doctor BR Ambedkar South Bro ಕಮಿಷನ್ಗೆ ಎಳೆ ಎಳೆಯಾಗಿ ಬಿಚ್ಚಿಕೊಡ್ತಾರೆ.
ಅದೇ ಸೌತ್ ಬ್ರೋ ಕಮಿಷನ್ ಅನ್ನೇ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ಬೋದಾ?
ಇಲ್ಲ.
ನಂತರ ರೌಂಡ್ ಟೇಬಲ್ ಕಾನ್ಫರೆನ್ಸ್.
ಇಲ್ಲ, ಅದು ಹೇಳ್ತೀನಿ. ಸೌತ್ ಬ್ರೋ ಕಮಿಷನ್ಗೆ ಮನವರಿಕೆ ಮಾಡಿಕೊಡ್ತಾರೆ, ಎವಿಡೆನ್ಸ್ ನುಡಿತಾರೆ, ಅಲ್ಲಿ ಸಾಕ್ಷಿ ನುಡಿತಾರೆ. ಸಾಕ್ಷಿ ನುಡಿದ ಕ್ಷಣ ಸೌತ್ ಬ್ರೋ ಕಮಿಷನ್ದವ್ರು ಭಾಳ ಇಂಪ್ರೆಸ್ ಆಗ್ತಾರೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಅಯ್ಯೋ ಎಷ್ಟು ಮಾಹಿತಿ ಸಂಗ್ರಹ ಮಾಡಿದ್ರು ಅಂದರೆ ಇಡೀ ಭಾರತದಲ್ಲಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಮತ್ತು ಇಡೀ ಭಾರತದಲ್ಲಿರ್ತಕ್ಕಂಥ ಬಹುಜನರ ಈ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ. ಇದನ್ನು ಗಮನಿಸಿರ್ತಕ್ಕಂಥವ್ರು ಯಾರಪ್ಪ ಅಂದರೆ ಕೊಲ್ಲಾಪುರದ ಶಾಹು ಮಹಾರಾಜರ ರಾಜ್ಯ ಪ್ರತಿನಿಧಿಯಾಗಿರ್ತಕ್ಕಂಥ ಭಾಸ್ಕರ ಜಾಧವ್ ಅವರು ಗಮನಿಸ್ತಾರೆ. ಅವಾಗ ಈ ದೇಶದ ಅಸ್ಪೃಶ್ಯರ ಬಗ್ಗೆ, ಈ SC ಜನಾಂಗದ SC ST ಜನಾಂಗದ ಬಗ್ಗೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ದಾಖಲೆ ಸಾದರಪಡಿಸೋರು ಅಂತೇಳಿ ಪಕ್ಕದವ್ರು ಕೇಳ್ತಾರೆ, ಯಾರವರು ಅಂತ ಕೇಳಿದಾಗ, ಇಲ್ಲ ಮುಂಬೈ ಪ್ರೆಸಿಡೆನ್ಸಿಲಿ ಇವರು ಈ ಏನು ಕೊಲ್ಲಾಪುರ ಕೊಂಕಣ ಭಾಗದಲ್ಲಿ ಇರ್ತಕ್ಕಂಥವ್ರು, ಬಾಂಬೆದಲ್ಲಿ ಇರ್ತಾರೆ, ಇವರು ಬ್ಯಾರಿಸ್ಟರ್ ಡಾಕ್ಟರ್ BR Ambedkar ಅಂತ ಹೇಳ್ತಾರೆ. ಸೊ ಈ ವಿಷಯವನ್ನು ಕೊಲ್ಲಾಪುರಕ್ಕೆ ಹೋದಾಗ ಭಾಸ್ಕರ ಜಾಧವ್ ಅವರು ಕೊಲ್ಲಾಪುರದ ಮಹಾರಾಜರಾಗಿರ್ತಕ್ಕಂಥ ಛತ್ರಪತಿ ಶಾಹು ಮಹಾರಾಜರ ಗಮನಕ್ಕೆ ತರ್ತಾರೆ. ನಮ್ಮ ಮುಂಬೈ ಪ್ರೆಸಿಡೆನ್ಸಿಯಲ್ಲಿ ಒಬ್ಬ ಮಹಾರ್ ಹುಡುಗ, ಒಬ್ಬ ಹೊಲೆಯರ್ ಹುಡುಗ, ಕೇವಲ 27 ವರ್ಷದ ಹುಡುಗ ಸೌತ್ ಬ್ರೋ ಕಮಿಷನ್ ಇದರ ಎವಿಡೆನ್ಸ್ ನೋಡಿದ್ರು ಈ ದೇಶದ SC ST ಜನಾಂಗದ ಬಗ್ಗೆ, ಅವರ ಸೌಲಭ್ಯಗಳ ಬಗ್ಗೆ, ಅವ್ರಿಗೆ ಯಾಕೆ ಸೌಲಭ್ಯ ಕೊಡಬೇಕು ಅನ್ನೋದ್ರ ಬಗ್ಗೆ ಎಳೆ ಎಳೆಗೆ ಬಿಚ್ಚಿಟ್ರು, ಭಾಳ ಚೆನ್ನಾಗಿ ಮಾತಾಡಿದ್ರು. ಆದರೆ ಸೌತ್ ಬ್ರೋ ಕಮಿಷನ್ ಭಾಳ ಇಂಪ್ರೆಸ್ ಆದರು ಅಂತ ಹೇಳಿದಾಗೆ ಆವಾಗ ಕೊಲ್ಲಾಪುರದ ಶಾಹು ಮಹಾರಾಜ ಏನು ಮಾಡಿರ್ತಾರೆ, ಭಾಸ್ಕರ ಜಾಧವ್ ಅವರಿಗೆ ನೀವು ಬಾಬಾ ಸಾಹೇಬ್ರ ಹತ್ರ ಹೋಗ್ಬಿಟ್ಟು OBC ಜನಾಂಗದವರ ಶೈಕ್ಷಣಿಕ ಸಮಸ್ಯೆಗಳ ಬಗ್ಗೆ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಮತ್ತು ಅವರಿಗೆ ಪ್ರಾಂತೀಯ ಶಾಸಕಾಂಗ ಸಭೆಗಳಲ್ಲಿ, ಕೇಂದ್ರೀಯ ಶಾಸಕಾಂಗ ಸಭೆಗಳಲ್ಲಿ ಅವರಿಗೆ ಪ್ರಾತಿನಿಧಿತ್ಯ ಯಾಕೆ ಕಲ್ಪಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಒಂದು ರೆಪ್ರೆಸೆಂಟೇಷನ್ ತಯಾರು ಮಾಡ್ಕೊಂಬ ಅಂತ ಹೇಳ್ತಾರೆ. ಭಾಸ್ಕರ ಜಾಧವ್ ಅವರು ಮತ್ತೆ ಮುಂಬೈ ಬಾಬಾ ಸಾಹೇಬ್ರ ಹತ್ರ ಹೋಗ್ತಾರೆ. ಹೋಗಿ OBC ಜನಾಂಗದವರ ಹಕ್ಕುಗಳಿಗಾಗಿ ಬಾಬಾ ಸಾಹೇಬ್ ಡ್ರಾಫ್ಟಿಂಗ್ ಮಾಡಿಕೊಡ್ತಾರೆ. ಬ್ಯಾರಿಸ್ಟರ್ ಇದ್ರು ಡ್ರಾಫ್ಟಿಂಗ್ ಮಾಡಿಕೊಡ್ತಾರೆ. ಡ್ರಾಫ್ಟಿಂಗ್ ಮಾಡಿಕೊಟ್ಟಾಗ ಅದು ಇದು ಸೌತ್ ಬ್ರೋ ಕಮಿಷನ್ಗೆ ಸರೆಂಡರ್ ಮಾಡ್ತಾರೆ ಯಾರು? ಭಾಸ್ಕರ ಜಾಧವ್ ಅವರು. ಇದಾದ ನಂತರ ಸೌತ್ ಬ್ರೋ ಕಮಿಷನ್ ಇದು ರಿಪೋರ್ಟ್ ಕೊಡುತ್ತೆ. ರಿಪೋರ್ಟ್ ಕೊಟ್ಟಾಗ ಇವರು ಯಾರು ಇಲ್ಲಿರ್ತಕ್ಕಂಥ ಆ ಕಾಲಘಟ್ಟದ ಜನಸಂಖ್ಯೆ ಮತ್ತು ಆಗಿನ ಕಾಂಗ್ರೆಸ್ ನಾಯಕರ ಅಧ್ಯಕ್ಷರಾಗಿರ್ತಕ್ಕಂಥ ಬಾಲಗಂಗಾಧರ್ ತಿಲಕ್ ಅವರು ನಿಪ್ಪಾಣಿಯಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ಮಾಡ್ತಾರೆ. ಆ ಕಾಂಗ್ರೆಸ್ ಅಧಿವೇಶನದಲ್ಲಿ 27 ವರ್ಷದ ಹುಡುಗ, ಯುವಕ ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ನ ಕೋಟ್ ಮಾಡಿ ಬಾಲಗಂಗಾಧರ್ ತಿಲಕ್ ಮಾತಾಡ್ತಾನೆ. ಏ ಮಹರ್ಷಿ ಅಂಬೇಡ್ಕರ್ ಕ್ಯಾ ಕರ್ನೆ ಜಾ ರೇ ಯಾರ್, ಈ ಮಹಾರ್ ಅಂಬೇಡ್ಕರ್ ಏನ್ ಮಾಡ್ಕೊಂಡದಾನ, ತೇಲಿ ತಮೋಲಿ ಕುಣಬಟ್ಟೋಕೋ ವಿಧಿಮಂಡಲ್ ಮೇ ಜಾಕರ್ ಕ್ಯಾ ಹಲ್ ಚಾಲಾನೆ, ಇವೆಲ್ಲ ಗಾಣಗೇರಿಗೆ ಒಯ್ದು ಗಾಣ ಹೊಡ್ಸಲ್ಕ ಬೇಸಾಯ ಮಾಡೋ ಇವಕ್ಕೆಲ್ಲರೂ ಪಾರ್ಲಿಮೆಂಟ್ದಾಗ ಏನು ಸದಿ ಕಸ ಹುಡಿಸ್ಬೇಕತ್ತಾನೇನು ಅಂತಕ್ಕಂಥ ಉದ್ದಟತನ ಮಾತನ್ನು ಬಾಲಗಂಗಾಧರ್ ತಿಲಕ್ ಮಾತಾಡ್ತಾನೆ.
ಅದು ಇಲ್ಲಿ ನಮ್ಮ ಅಥಣಿಯಲ್ಲಿ ಆಗಿರ್ತದೆ ಕಾರ್ಯಕ್ರಮ ಸರ್, ಕರ್ನಾಟಕದ ಅಥಣಿಯಲ್ಲಿ.
ಎಸ್, ಅತಿನೇಲಿ ಆಗಿರ್ತಕ್ಕಂಥ ಈ ವಿಷಯವನ್ನು ಬಾಬಾ ಸಾಹೇಬರು ಪರಿಗಣನೆ ತೆಗೆದುಕೊಳ್ಳದೇ ಇರ್ತಾರೆ.
ಹೌದು,
ಸೌತ್ ಬ್ರೋ ಕಮಿಷನ್ ಇದು ಲಂಡನ್ಗೆ ಆ ವರದಿಯನ್ನು ಸಲ್ಲಿಸ್ತೆ. ಆದರೆ ವರದಿ ಪರಿಪೂರ್ಣವಾಗಿ ಇರದೇ ಇದ್ದ ಪ್ರಯುಕ್ತ, ಅದು ನಿರೀಕ್ಷಿತ ಪ್ರಮಾಣದಲ್ಲಿ ವರದಿ ಇಲ್ಲದ ಪ್ರಯುಕ್ತ ಅದನ್ನು ತಟಸ್ಥಗೊಳಿಸಿ ಆದರೂ ಕೂಡ ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಂಡನೆ ಮಾಡ್ತಾರೆ. ಯಾವಾಗ 1919ರಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಂಡನೆ ಒಂದು ಆ್ಯಕ್ಟ್ ಮಾಡ್ತಾರೆ. ಏನು 1919 South Borough Commission Act 84A ಅಂತೇಳಿ. 1999ರ ಸೌತ್ ಬ್ರೋ ಕಮಿಷನ್ ಕಾಯ್ದೆ 84A ಅಂತ ಮಾಡಿಬಿಟ್ಟು ಅದಕ್ಕೊಂದು ಉಪಸಮಿತಿಯನ್ನು ರಚನೆ ಮಾಡಿಬಿಡ್ತಾರೆ. ಉಪಸಮಿತಿ ರಚನೆ ಮಾಡಿ ಅದಕ್ಕೆ ಟೀಮ್ ರೆಡಿ ಮಾಡೋಕ್ಕೆ ಸುಮಾರು ಒಂದು 7-8 ವರ್ಷ ಹೋಗ್ಬಿಡುತ್ತೆ, 6-7 ವರ್ಷ. 1927ರಲ್ಲಿ ನವೆಂಬರ್ 26ನೇ ತಾರೀಕು ದಿವಸ ಒಂದು ಸಮಿತಿಯನ್ನು ಡಿಕ್ಲೇರ್ ಮಾಡಿಬಿಡ್ತಾರೆ. 1927 ನವೆಂಬರ್ 26ನೇ ತಾರೀಕು ಸಮಿತಿ ರಚನೆ ಮಾಡ್ತಾರೆ. ಆ ಸಮಿತಿಯಲ್ಲಿ ಸರ್ ಜಾನ್ ಸೈಮನ್ ಅಂತಕ್ಕಂಥ ಒಬ್ಬ ಬ್ರಿಟನ್ನ ರಾಜಕೀಯ ಧುರೀಣರು, ಅವ್ರ ಜೊತೆಗೆ ಕ್ಲೈಮೇಟ್ ಅಟ್ಲಿ ಇರ್ತಾನೆ, ಆ ಡೊನಾಲ್ಡ್ ಹಾರ್ವರ್ಡ್ಸ್ ಇರ್ತಾರೆ. ಆಮೇಲೆ ಹೀಗೆ ಒಂದು 6 ಜನರ ಟೀಮನ್ನು ರೆಡಿ ಮಾಡಿಬಿಟ್ಟು ಭಾರತಕ್ಕೆ ಸರ್ ಜಾನ್ ಸೈಮನ್ ನೇತೃತ್ವದಲ್ಲಿ ಸೈಮನ್ ಕಮಿಷನ್ ಕಳಿಸ್ತಾರೆ. ಅದಕ್ಕೆ ಇತಿಹಾಸದಲ್ಲಿ ಅದು ಸೈಮನ್ ಕಮಿಷನ್ ಅಂತಕ್ಕಂಥ ಒಂದು ಹೆಸರಿಂದ ಆ ಪ್ರತೀತಿಯನ್ನು ಪಡೆದಿರ್ತಕ್ಕಂಥದ್ದು.
ಹೆಸರಿದೆ. ಹೌದು ಸರ್,
ಆ ಕಮಿಟಿ ಫೆಬ್ರವರಿ 3, 1928ನೇ ತಾರೀಕು ಸಹ ಮುಂಬೈಗೆ ಬಂದಿಳಿತು. ಮುಂಬೈ ಬಂದಿಳಿದಾಗ ಆ ಕಮಿಟಿ ಎಲ್ಲ ರೆಪ್ರೆಸೆಂಟೇಷನನ್ನು ಕ್ರೋಢೀಕರಣ ಮಾಡೋ ಸಲುವಾಗಿ ನೋಟಿಫಿಕೇಶನ್ ಮಾಡುತ್ತೆ. ಅಂದರೆ ನೀವು ಆಂಗ್ಲೋ ಇಂಡಿಯನರು, ಪ್ರಾಂತೀಯ ಅರಸರು, ಶೆಡ್ಯೂಲ್ ಕಾಸ್ಟ್ ಜನಾಂಗದವರು, OBC ಜನಾಂಗದವರು, ನೀವು ನಿಮ್ಮ ಹಕ್ಕು ಬಾಧ್ಯತೆಗಳಾಗಿ ಮತ್ತು ನಿಮ್ಮ ಬೇಕು ಬೇಡಿಕೆಗಳಿಗಾಗಿ ನೀವು ರೆಪ್ರೆಸೆಂಟೇಷನನ್ನು ಸಲ್ಲಿಸಬಹುದು ಸೌತ್ ಬ್ರೋ ಕಮಿಷನ್ ಅಂತ. ಫಸ್ಟ್ 1928 ಮೇ ತಿಂಗಳಲ್ಲಿ ಮೊದಲು ಮೋತಿಲಾಲ್ ನೆಹರು ಮತ್ತು ಗಾಂಧೀಜಿ ಹೋಗಿ ಸರ್ ಜಾನ್ ಸೈಮನ್ ಅವರಿಗೆ ರೆಪ್ರೆಸೆಂಟೇಷನ್ ಕೊಡ್ತಾರೆ. ಆ ರೆಪ್ರೆಸೆಂಟೇಷನ್ದಲ್ಲಿ ಏನಿತ್ತು ಅಂದರೆ, ನೀವು ಪ್ರಾಂತೀಯ ಆಡಳಿತದಲ್ಲಿ ಪ್ರಾತಿನಿಧ್ಯತೆ ಕೊಡಬೇಕು, ಆದರೆ ನೀವು ಜಾತಿವಾರು ಹಂಚಿಕೆ ಮಾಡಬಾರದು, ನೀವು ಅಧಿಕಾರ ನಮಗೆ ಕೊಡಿ, ನಾವು ಆಯಾ ಜಾತಿ ಪ್ರತಿನಿಧಿಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು, ಜೊತೆಗೆ ಈ ಕೂಲಿ ನಾಲಿ ಮಾಡ್ತಕ್ಕಂಥ ಶೋಷಣೆಗೊಳಪಟ್ಟಿರ್ತಕ್ಕಂಥ ಜನಾಂಗ ಆಳು ವರ್ಗ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ, ಅಂಥವ್ರಿಗೆ ನಾವು ಪ್ರಾತಿನಿಧ್ಯ ಕೊಡಬಾರ್ದು. ಒಂದು ವೇಳೆ ಕೊಟ್ಟಿದ್ದೆ ಆದರೆ ನಮ್ಮ ಶಾಸನ ಏನಿದೆಯಲ್ಲ ಮನುಷ್ಯ ಶಾಸನ, ಅದಕ್ಕೆ ಧಕ್ಕೆ ತಂದಂತೆ, ಚ್ಯುತಿ ತಂದಂತೆ ಅಂತಕ್ಕಂಥ ಈ ರೀತಿ ವಿಕೃತವಾಗಿರ್ತಕ್ಕಂಥ ಮತ್ತು ಶೋಷಣೆಗೊಳಪಟ್ಟಿರ್ತಕ್ಕಂಥ ಅಂಶಗಳು ಆ ಮೋತಿಲಾಲ್ ನೆಹರು ಮತ್ತು ಗಾಂಧೀಜಿಯವರ ವರದಿಯಲ್ಲಿ ಇದ್ದ ಪ್ರಯುಕ್ತ ಸರ್ ಜಾನ್ ಸೈಮನ್ ಅವರು ಏನು ಮಾಡ್ತಾರೆ, ಮಾನವ ಹಕ್ಕುಗಳ ಉಲ್ಲಂಘನೆಯ ವಿಷಯ ವಸ್ತು ಬೇಡಿಕೆಗಳು ಇದರಲ್ಲಿ ಇದ್ದ ಪ್ರಯುಕ್ತ ಅಂತ ತಿಳಿದು ಅದನ್ನು ತಿಪ್ಪಿಗೆ ಎಸೆದು ಬಿಡ್ತಾರೆ. ಅದನ್ನು ಕೌಂಟ್ ಮಾಡಂಗಿಲ್ಲ, ಅವ್ರು ಎವಿಡೆನ್ಸನ್ನು ಚೆನ್ನಾಗಿ ರೆಕಾರ್ಡಿಂಗ್ ಮಾಡ್ಕೊಳಂಗಿಲ್ಲ. ಸೊ ಬ್ಯಾರಿಸ್ಟರ್ ಆಗಿರ್ತಕ್ಕಂಥ ಈ ಮೋತಿಲಾಲ್ ನೆಹರುಗ ಬ್ಯಾರಿಸ್ಟರ್ ಆಗಿರ್ತಕ್ಕಂಥ ಗಾಂಧೀಜಿಗೆ ಇನ್ಸಲ್ಟ್ ಆಗ್ಬಿಡುತ್ತೆ. ನಾವು ಬ್ಯಾರಿಸ್ಟರ್ ಇದ್ದೀವಿ, ನಮ್ಮ ವರದಿಯನ್ನು ಅಷ್ಟು ಕೇರ್ ಮಾಡಲಿಲ್ಲ ಈ ಸರ್ ಜಾನ್ ಸೈಮನ್ ಟೀಮ್ ಅಂತ ತಿಳಿದು ಅವ್ರು ತುಂಬ ಸಿಟ್ಟಿ ಬರ್ತಾರೆ. ಇದಾದ ನಂತರ 1928 ಫೆಬ್ರವರಿ 3ನೇ ತಾರೀಕು ದಿವಸ Baba Saheb doctor B R Ambedkar ಅವರು ಸರ್ ಜಾನ್ ಸೈಮನ್ ಅವರ ಮುಂದೆ ಎವಿಡೆನ್ಸ್ ಹೊಡಿತಾರೆ. 1928 ಸಾರಿ ಅಕ್ಟೋಬರ್ 23ನೇ ತಾರೀಕು ದಿವಸ Baba Saheb doctor B R Ambedkar evidence ಹೊಡಿತಾರೆ, ರಿಟರ್ನ್ ಮೆಮೊರಮ್ ಕೊಡ್ತಾರೆ. ಏನು ರಿಟರ್ನ್ ಮೆಮೊರಮ್ ಕೊಡ್ತಾರೆ ಅಂದರೆ, ಭಾರತದಲ್ಲಿರ್ತಕ್ಕಂಥ ಶೋಷಿತ ಜನಾಂಗದ ಅಂಕಿ ಸಂಖ್ಯೆಗಳು ಮತ್ತು ಅವರ ಸ್ಥಾನಮಾನಗಳು ಮತ್ತು ಅವರ ಶೈಕ್ಷಣಿಕ ಒಂದು ದುಸ್ಥಿತಿಗಳ ಬಗ್ಗೆ Baba Saheb doctor B R Ambedkar ಅವರು ಸರ್ ಜಾನ್ ಸೈಮನ್ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇವರಿಗೆ ಪ್ರಾಂತೀಯ ಶಾಸಕಾಂಗ ಸಭೆಗಳಲ್ಲಿ ಪ್ರಾತಿನಿಧ್ಯತೆ ಕಲ್ಪಿಸಿಕೊಟ್ರೆ ಇವರು ರಾಜಕೀಯ ಪ್ರತಿನಿಧಿಗಳಲ್ಲಿರ್ತಾರೆ, ಇವರ ಹಕ್ಕುಗಳ ಬಗ್ಗೆ ಬ್ರಿಟನ್ ಭಾರತ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದ್ರ ಮೂಲಕ ಅವರಿಗೆ ಸಾಮಾಜಿಕವಾಗಿರ್ತಕ್ಕಂಥ, ಶೈಕ್ಷಣಿಕವಾಗಿರ್ತಕ್ಕಂಥ, ಆರ್ಥಿಕವಾಗಿರ್ತಕ್ಕಂಥ ಮತ್ತು ಉದ್ಯೋಗದ ಪ್ರಾತಿನಿಧ್ಯವನ್ನು ಕಲ್ಪಿಸಿಕೊಳ್ಳೋಕೆ ಸಾಧ್ಯತೆ ಅದ ಅಂತ ತಿಳಿದು Baba Saheb doctor B R Ambedkar sir John Simon ಅವರಿಗೆ ಮನವರಿಕೆ ಮಾಡಿಕೊಡ್ತಾರೆ. ಆದರೆ ಇನ್ಸಲ್ಟ್ ಆಗಿರ್ತಕ್ಕಂಥ ಗಾಂಧೀಜಿ ಮತ್ತು ಮೋತಿಲಾಲ್ ನೆಹರು ಆಗಿನ ಕಾಂಗ್ರೆಸ್ ಟೀಮ್ ಸುಮ್ ಕೊಡಂಗಿಲ್ಲ. 1928 ಅಕ್ಟೋಬರ್ 30ನೇ ತಾರೀಕು ದಿವಸ ಏನು ಮಾಡಿಬಿಡ್ತಾರೆ ನೋಡಿ, ಸರ್ ಜಾನ್ ಸೈಮನ್ ಕಮಿಷನ್ ಬಂದದ್ದು ಫೆಬ್ರವರಿಲಿ, 8 ತಿಂಗಳ ನಂತರ ಅಂದ್ರೆ 1928 ಅಕ್ಟೋಬರ್ 30ನೇ ತಾರೀಕು ದಿವಸ ಕಾಂಗ್ರೆಸ್ ಒಂದು ಘೋಷಣೆ ಮಾಡಿಬಿಡ್ತಾರೆ, ಸೈಮನ್ ಗೋ ಬ್ಯಾಕ್ ಅಂತ.
ಹೋರಾಟನೂ ಆಗುತ್ತೆ ಸರ್ ಅದು.
ಹೋರಾಟ ಮಾಡಿಬಿಡ್ತಾರೆ, Simon go back, Simon go back ಅಂತದ್ದು ಕಾಂಗ್ರೆಸ್ ಅವರು ಹೋರಾಟವನ್ನು ಆರಂಭ ಮಾಡ್ತಾರೆ.
ಅಂದ್ರೆ ಅಲ್ಲಿಂದನೇ ದಲಿತರ ವಿರೋಧಿ ಚಟುವಟಿಕೆಗಳು ಕಾಂಗ್ರೆಸ್ ಪ್ರಾರಂಭ ಮಾಡಿತ್ತು 100%.
ಎಸ್ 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 ಯಾಕಂದ್ರೆ ಬಾಬಾ ಸಾಹೇಬರ ಕೊಟ್ಟಿರ್ತಕ್ಕಂಥ ರೆಪ್ರೆಸೆಂಟೇಷನ್ ತುಂಬಾ ಖುಷಿಲಿಂದ ಸ್ವಾಗತ ಮಾಡಿ ಎಸ್ ಇದು ಅವಶ್ಯಕತೆ ಇದೆ ಅಂತಕ್ಕಂಥ ಮನವರಿಕೆ ಮಾಡಿಕೊಟ್ಟಿರ್ತಾರೆ. ಇವ್ರಿಗೆ ಇನ್ಸಲ್ಟ್ ಆಗುತ್ತೆ, ನಾವಿಬ್ರು ಬ್ಯಾರಿಸ್ಟರ್ ಇದ್ದೀವಿ, ಆದ್ರೆ ಒಬ್ಬ ಸಣ್ಣ 27 ವರ್ಷದ ಬ್ಯಾರಿಸ್ಟರ್ದು ಒಂದು ರೆಪ್ರೆಸೆಂಟೇಷನ್ ಸ್ವೀಕಾರ ಮಾಡ್ತಾರೆ, ಅದಕ್ಕೆ ರಿಯಾಕ್ಷನ್ ಮಾಡ್ತಾರೆ, ಆದರೆ ನಮ್ದಕ್ಕೆ ರಿಯಾಕ್ಷನ್ ಮಾಡಿಲ್ಲ ಅಂತ ತಿಳಿದು ಸರ್ ಜಾನ್ ಸೈಮನ್ ಅವ್ರ ನೇತೃತ್ವದ ಸೈಮನ್ ಗೋ ಬ್ಯಾಕ್ ಅಂತಕ್ಕಂಥ ಚಳವಳಿನ ಆರಂಭ ಮಾಡ್ತಾರೆ. ಜನ ಕೇಳ್ತಾರೆ, ಯಾಕೆ ಸೈಮನ್ ಗೋ ಬ್ಯಾಕ್ ಅಂತ ಹೋರಾಟ ಮಾಡ್ತಿದ್ರು, 8 ತಿಂಗಳಾಯ್ತಲ್ಲ ಬಂದು ಅವರೆಲ್ಲ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಆದಾಗ್ಯೂ ಕೂಡ ಕಾಂಗ್ರೆಸ್ಸಿನ ಪ್ರತಿನಿಧಿ ಕರೆಸ್ತಾನೆ ಸರ್ ಜಾನ್ ಸೈಮನ್ ಮತ್ತು ಕ್ಲೈಮೇಟ್ ಅಟ್ಲಿ ಅವರು ಮತ್ತು ಹಾರ್ವರ್ಡ್ ಅವ್ರು ಕರೆಸಿ ಹೇಳ್ತಾರೆ, ನೋಡಿ ನೀವು ಮಾಡ್ತಕ್ಕಂಥದ್ದು ಸರಿಯಲ್ಲ, ನಾವೇನೇ ರಿಪೋರ್ಟ್ ತಗೋತಾ ಇದೀವಿ, ಎವಿಡೆನ್ಸ್ ತಗೋತಾ ಇದ್ದೀವಿ, ನಿಮ್ಮ ರಿಪೋರ್ಟ್ ತಗೋತಾ ಇದ್ದೀವಿ, ನಾವು ಜಜ್ಮೆಂಟ್ ಮಾಡಲ್ಲ, ಜೊತೆಗೆ ಪಾರ್ಲಿಮೆಂಟ್ನಲ್ಲಿ ಇದು ಡಿಸೈಡ್ ಮಾಡೋದಲ್ಲ, ಇದಕ್ಕೆ ಏನು ಮಾಡ್ತಾರೆ ಅಂದ್ರೆ ನಿಮ್ಮೆಲ್ಲ ಬೇಕು ಬೇಡಿಕೆಗಳನ್ನು ಕ್ರೊನಾಲಜಿಕಲ್ ಆಗಿ ನಾವು ಪಟ್ಟಿ ಮಾಡಿಬಿಡ್ತೀವಿ, ನೀವೇನು ರೆಪ್ರೆಸೆಂಟೇಷನ್ ಕೊಟ್ಟಿರಲು ನಿಮಗೆ ಕರೆಸಿ ನಮ್ಮ ಅಲ್ಲಿ ಜನಪ್ರತಿನಿಧಿಗಳ ಮಧ್ಯದಲ್ಲಿ ಎವಿಡೆನ್ಸ್ ಮಾಡಿಸ್ತಾರೆ, ಸಾಕ್ಷಿ ನೋಡಿಸ್ತಾರೆ. ಮತ್ತೆ ನೀವು ಅಲ್ಲಿವರೆಗೂ ಕೂಡ ಒಂದಿಷ್ಟು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ರೆ ಅಂದ್ರೆ ನಿಮ್ಮ ಸಾಕ್ಷಿಗಳ ಆಧಾರದ ಮೇಲೆ ಆಯಾ ಜನಾಂಗದ ಪ್ರಾತಿನಿಧ್ಯತೆಯನ್ನು ಕಲ್ಪಿಸ್ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಲಂಡನ್ ಕ್ಯಾಬಿನೆಟ್ ಮಾಡುತ್ತೆ. ಅದಕ್ಕೆ ನೀವು ಈ ರೀತಿ ಹೋರಾಟ ಮಾಡೋದು ಸರಿಯಲ್ಲ ಅಂತ ಹೇಳ್ತಾರೆ. ಆದರೆ ಇನ್ಸಲ್ಟ್ ಆಗಿರ್ತಕ್ಕಂಥ ಗಾಂಧೀಜಿ, ಇನ್ಸಲ್ಟ್ ಆಗಿರ್ತಕ್ಕಂಥ ಮೋತಿಲಾಲ್ ನೆಹರು ಅವರು, ಅವ್ರು ಏನು ಮಾಡಿಬಿಡ್ತಾರೆ, ಇಲ್ಲ ಸೈಮನ್ ಗೋಬ್ಯಾಕ್ ಇದೊಂದು ಇದು ಕಂಡಮ್ ಮಾಡೋಣ ಅಂತ ಹೋರಾಟ ಮಾಡ್ತಾರೆ. ಜನ ಕೇಳ್ತಾರೆ, ಯಾಕ್ರಿ ನೀವು ಸೈಮನ್ ಗೋಬ್ಯಾಕ್ ಹೋರಾಟ ಮಾಡ್ತಿದ್ರಿ 8-9 ತಿಂಗಳ ನಂತರ? ಅಂತ ಕೇಳಿದಾಗ, ಇಲ್ಲ ಸರ್ ಜಾನ್ ಸೈಮನ್ ನೇತೃತ್ವದ ಸಮಿತಿ ಏನಿದೆಯಲ್ಲ ಅದ್ರಲ್ಲಿ ನಮ್ಮ ಭಾರತದ ಪ್ರತಿನಿಧಿಗಳಿಲ್ಲ, ಅದಕ್ಕೆ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಒಂದು ಸುಮ್ಮ ಉಡಾಪಿಯ ಒಂದು ಕಾರಣವನ್ನು ಹೇಳ್ಬಿಡ್ತಾರೆ. ಆದರೂ ಕೂಡ ಸರ್ ಜಾನ್ ಸೈಮನ್ ಅವರು ಸಮಾಧಾನ ಮಾಡಿದ್ರೆ ಕೇಳಂಗಿಲ್ಲ. ಎಲ್ಲರದು ಪ್ರಾಂತೀಯರ sir, Anglo Indian, schedule caste, schedule tribes, OBC ಜನಾಂಗದ, ಇತರ ಸಿಖ್ಖರ, ಮುಸ್ಲಿಮರ ಎಲ್ಲರ ಬೇಕು ಬೇಡಿಕೆಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಸರ್ ಜಾನ್ ಸೈಮನ್ ಅವ್ರು ಏನು ಮಾಡ್ಬಿಡ್ತಾರೆ, ಲಂಡನ್ಗೆ ಹೋಗ್ಬಿಡ್ತಾರೆ. ಲಂಡನ್ಗೆ ಹೋದ ತಕ್ಷಣ ಈ ವರದಿಗಳ ಆಧಾರದ ಮೇಲೆ 1930 ನವೆಂಬರ್ 12ನೇ ತಾರೀಕು ದಿವಸ ಫಸ್ಟ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಲಂಡನ್ದಲ್ಲಿ ಕರೀತಾರೆ.
ಮೊದಲನೇ ಕಾನ್ಫರೆನ್ಸ್ ಕರೀತಾರೆ.
ಫಸ್ಟ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಲಂಡನ್ದಲ್ಲಿ ಕರೆದಾಗ ಆಗಿನ ಬ್ರಿಟನ್ನ ಪ್ರಧಾನಿ ಆಗಿರ್ತಕ್ಕಂಥ ರ್ಯಾಮ್ಸನ್ ಮ್ಯಾಕ್ಡೊನಾಲ್ಡ್ ಅವರು ಇರ್ತಾರೆ, ಅಧ್ಯಕ್ಷತೆ ಸ್ಥಾನವನ್ನು ವಹಿಸ್ತಾರೆ. ಅಲ್ಲಿ ಆಗಿನ ಬ್ರಿಟನ್ ಅರಸರಾಗಿರ್ತಕ್ಕಂಥ ಜಾರ್ಜ್ ಪಂಚಮ್ ಅವರು ಬಂದು ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಮಾಡಿ ಎಲ್ಲರಿಗೆ ಶುಭ ಕೋರಿ ಹೋಗ್ತಾರೆ. ಸೊ ಅಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಸ್ಟಾರ್ಟ್ ಆದಾಗ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಈ ಶೆಡ್ಯೂಲ್ ಕಾಸ್ಟ್ನ ಪ್ರತಿನಿಧಿಗಳಾಗಿ ಬಾಬಾ ಸಾಹೇಬರಲ್ಲಿ ಹಾಜರಾಗಿರ್ತಾರೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಸರದಿ ಬಂದಾಗ ಬಾಬಾ ಸಾಹೇಬ್ ಪ್ರಥಮ ದುಂಡು ಮೇಜಿನ ಪರಿಷತ್ತಿನಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಯಾವತ್ತೂ ಕೂಡ ಮೀಸಲಾತಿಯ ಬಗ್ಗೆ ಆಗಲಿ ನಮ್ಮ ಜನರಿಗೆ ಹಕ್ಕುಗಳ ಬಗ್ಗೆ ಮಾತಾಡಂಗಿಲ್ಲ. ಪ್ರಪ್ರಥಮವಾಗಿ ಅಖಂಡ ಭಾರತದ ಬಗ್ಗೆ, ಭಾರತದಲ್ಲಿರ್ತಕ್ಕಂಥ ಈ ದೇಶದ ಮೂಲ ಭಾರತೀಯರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಶೋಷಣೆಗಳ ಬಗ್ಗೆ ಮತ್ತು ಅವರನ್ನು ಯಾವ ವ್ಯವಸ್ಥೆ ಅಧಪತನಕ್ಕೆ ತುಳಿದಿದೆ ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ಮಾತುಗಳು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಮಾತಾಡ್ತಾರೆ. ಅಲ್ಲೂ ಕುಳಿತಿರ್ತಕ್ಕಂಥ ಜನ ಅಂತಾರೆ, ಬಾಬಾ ಸಾಹೇಬರು ಕೇವಲ ಶೆಡ್ಯೂಲ್ ಕಾಸ್ಟ್ ಜನಾಂಗದವರಿಗೆ ಅಥವಾ ಅಸ್ಪೃಶ್ಯ ಜನಾಂಗದವರಿಗೆ ಮೀಸಲಾತಿ ಕೇಳ್ತಾರೆ ಅಂತ ತಿಳಿದೆವು, ಅದ್ರ ಬಗ್ಗೆನೇ ಮಾತಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಇವತ್ತು ಅಖಂಡ ಭಾರತದ ಎಲ್ಲ ಮೂಲ ಭಾರತೀಯರ ಪ್ರಾತಿನಿಧ್ಯತೆ ಬಗ್ಗೆ ಮಾತಾಡ್ತಾ ಇದ್ದಾರೆ, ಸ್ಥಿತಿಗತಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ತಿಳಿದು ಬಹಳ ಖುಷಿ ಆಗ್ತಾರೆ. ಸೊ ಆವಾಗ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಗೌರವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದಿಂದ ಹೋಗಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಲ್ಲಿ ಅದು ಹೆಚ್ಚಾಗ್ಬಿಡುತ್ತೆ. ಅದಾದ ನಂತರ ನೋಡಿ, ಪ್ರಥಮ ದುಂಡು ಮೇಜಿನ ಸಭೆಗೆ ಕಾಂಗ್ರೆಸ್ ಆಗಲಿ ಮತ್ತು ಜನಸಂಘದ ಯಾವ ಪ್ರತಿನಿಧಿಗಳು ಕೂಡ ಹಾಜರಾಗಿರಲಿಲ್ಲ. ಗಾಂಧೀಜಿ ಮತ್ತು ಮೋತಿಲಾಲ್ ನೆಹರು ತಂಡ ಯಾಕೆ ಹೋಗಲ್ಲಪ್ಪ ಅಂದರೆ ಅವ್ರಿಗೆ ಭಾಳ ಇನ್ಸಲ್ಟ್ ಆಗಿರ್ತದೆ. ಏನಂದ್ರೆ ಕೇವಲ 27 ವರ್ಷದ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಬರೆದಿರ್ತಕ್ಕಂಥ ರಿಟರ್ನ್ ಒಂದು ಸಬ್ಮಿಷನ್ ಮೆಮೋನ್ ತಗೋತಾರೆ, ಅದಕ್ಕೆ ರಿಪ್ಲೈ ಮಾಡ್ತಾರೆ, ಅದ್ರ ಬಗ್ಗೆ ಕ್ರಾಸ್ ಮಾಡ್ತಾರೆ. ಆದ್ರೆ ನಾವು ಕೊಟ್ಟಿರ್ತಕ್ಕಂಥ ವರದಿಯನ್ನು ಕಸದ ಬುಟ್ಟಿಗೆ ಎಸೆದಾರಂದ್ರೆ ನಾವು ಹೋಗೋದು ಬೇಡ ಅಂತೇಳಿ ಬಂದ್ ಮಾಡಿರ್ತಾರೆ. ಆದರೆ ಎರಡನೇ ಬಾರಿಗೆ ಸೆಪ್ಟೆಂಬರ್ 7, 1931ರಂದು ಎರಡನೇ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಲಂಡನ್ದಲ್ಲಿ ಜಾರ್ಜ್ ಪಂಚಮ್ ಅವರ ನೇತೃತ್ವದಲ್ಲಿ ರ್ಯಾಮ್ಸನ್ ಮ್ಯಾಕ್ಡೊನಾಲ್ಡ್ ಅವರು ಹಮ್ಮಿಕೊಂಡಿರ್ತಾರೆ. ಆದರೆ ಅವಾಗ ಗಾಂಧೀಜಿ ಮತ್ತು ತಂಡದವರು ಅನಿವಾರ್ಯವಾಗಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗಲೇಬೇಕಾಗತ್ತೆ. ಯಾಕಂದ್ರೆ ಸ್ಟ್ರಿಕ್ಟಾಗಿ ಇಂಗ್ಲೆಂಡಿನ ಬ್ರಿಟನ್ ಸರ್ಕಾರದ ಆದೇಶ ಇರುತ್ತೆ ಅಂದರೆ, ನೀವು ಯಾವುದೇ ಪ್ರತಿನಿಧಿಗಳು ಬರಲಿ ಬಿಡಲಿ, ಆದರೆ ನಮ್ಮ ಸರ್ಕಾರ ಯಾರ್ಯಾರಿಗೆ ಯಾವ್ಯಾವ ರೀತಿಯ ಪ್ರಾತಿನಿಧ್ಯ ಕೊಡಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಪ್ರಕಟ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದಾಗ 2 ದಿವಸ ಬಿಟ್ಟು, ಅಂದರೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ 2 ದಿವಸ ಲೇಟಾಗಿ ಗಾಂಧೀಜಿ, ಸರೋಜಿನಿ ನಾಯ್ಡು ಮತ್ತು ಮದನ್ ಮೋಹನ್ ಮಾಳವೀಯ ಇವರು 3 ಜನ ಕಾಂಗ್ರೆಸ್ನ ಪ್ರತಿನಿಧಿಗಳಾಗಿ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗುತ್ತೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಮತ್ತು ಅವರ ಜೊತೆಗಾಗಿ ರಾವ್ ಬಹದ್ದೂರ್ ಶ್ರೀನಿವಾಸನ್ ಅವರು ಈ ಅಸ್ಪೃಶ್ಯರ ಪ್ರತಿನಿಧಿಗಳಾಗಿ ಅಲ್ಲಿಗೆ ಭಾಗವಹಿಸಲಿಕ್ಕೆ ಹೋಗ್ತಾರೆ. ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ತಂಡ ಇರುತ್ತೆ, ಮುಸ್ಲಿಂ ಲೀಗಿನ ತಂಡ. ಅಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ, ಮೌಲಾನಾ ಶೌಕತ್ ಅಲಿ ಮತ್ತು ಆಗಾ ಖಾನ್ ಅವರು ಮುಸ್ಲಿಂ ಲೀಗಿನ ಪ್ರತಿನಿಧಿಗಳಾಗಿ ಎರಡನೇ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಭಾಗವಹಿಸುತ್ತಾರೆ. ಆವಾಗ ಎಲ್ಲ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಎಲ್ಲ ಸದಸ್ಯರು ಕೂಡ ಹಾಜರಾಗಿರ್ತಾರೆ. ಆವಾಗ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಈ ಶೋಷಿತ ಜನಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಕ್ಕುಗಳ ಬಗ್ಗೆ ತಮ್ಮ ವ್ಯಾಖ್ಯಾನವನ್ನು, ತಮ್ಮ ಪ್ರತಿಪಾದನೆಯನ್ನು ಸಾದರಪಡಿಸ್ತಾರೆ. ನಂಬರ್ 1, ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಾನ ನಾಗರಿಕತ್ವ ಕೊಡಬೇಕು. ನೋಡಿ, ಬಾಬಾ ಸಾಹೇಬ್ರದ್ದು ಮನಸ್ಸು ಎಷ್ಟು ದೊಡ್ಡದಿತ್ತಂದ್ರೆ.